ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತು ಸ್ಟೇಟ್ಮೆಂಟ್ಸ್ ಇನ್ ಪೈಥಾನ್ ನೋಡೋಣ. ಸ್ಟೇಟ್ಮೆಂಟ್ಸ್ ಅಲ್ಲಿ ನಮ್ಮ ಹತ್ರ ಬೇಸಿಕಲಿ ತ್ರೀ ಟೈಪ್ಸ್ ಇದೆ. One is conditional statement, second one is iterative ಅಥವಾ looping statement, third one unconditional statement ಅಂತ ಕರಿತೀವಿ. ಕಂಡೀಷನಲ್ ಸ್ಟೇಟ್ಮೆಂಟ್ ಅಲ್ಲಿ ಎಕ್ಸಾಂಪಲ್ಸ್ ನೋಡಿದ್ರೆ ನಮ್ಮ ಹತ್ರ ಇಫ್ ಇದೆ, if else ಇದೆ, ಎಲಿಫ್ ಇದೆ ಮತ್ತು ಒಂದು ಹೊಸದಾಗಿ ಇಂಟ್ರಡ್ಯೂಸ್ ಆಗಿರುವಂಥ ಮ್ಯಾಚ್ ಅಂತ ಇದೆ. ಈ ಮ್ಯಾಚ್ ಅಂತ ಏನಿದೆ ಮೊದಲೇ ಇರಲಿಲ್ಲ. ಸೊ ನಮ್ಮರಲ್ಲಿ ಕಂಡೀಷನಲ್ ಸ್ಟೇಟ್ಮೆಂಟ್ಸ್ ಅಲ್ಲಿ ಸ್ವಿಚ್ ಆಪರೇಟರ್ ಅನ್ನೋದು ಇಲ್ಲ. ಓಕೆ, ಸ್ವಿಚ್ ಆಪರೇಟರ್ ನೀವು ನೋಡಿರ್ಬೋದು, ಓಕೆ, ಸಿ ಪ್ರೋಗ್ರಾಮ್ಸು ಜಾವಾದಲ್ಲೆಲ್ಲ, ಬಟ್ ಸ್ವಿಚ್ ಆಪರೇಟರ್ಸ್ ಪೈಥಾನಲ್ಲಿ ಇಲ್ಲ. ಸ್ವಿಚ್ ಆಗಿ ಸ್ವಿಚ್ಚಿಗೆ ರೀಪ್ಲೇಸ್ ಆಗಿರುವಂಥ ಹೊಸ ಕೀವರ್ಡ್ ಕಾಲ್ಡ್ ಮ್ಯಾಚ್ ಅಂತ ಹೇಳಿ ಸೇಮ್ ಫಂಕ್ಷನಾಲಿಟಿ ಇರೋದು. ಈ ಮ್ಯಾಚ್ ಅನ್ನೋದು three point ten dot version ಮೇಲ್ಗಡೆ ಇಂಟ್ರೊಡ್ಯೂಸ್ ಆಗಿರೋದು. Okay, so iterative statements in examples ನೋಡಬೇಕಾದ್ರೆ ಫಾರ್ ಇದೆ, ನಮ್ಮ ಹತ್ರ ವೈಲ್ ಲೂಪ್ ಇದೆ. ಓಕೆ, ಫಾರ್ ಲೂಪ್ ಮತ್ತೆ while loop. Okay, we don't have do while loop, ನಮ್ಮ ಹತ್ರ do while loop ಇಲ್ಲ. Okay, fine. So unconditional statements ಅಲ್ಲಿ ನಮ್ಮ ಹತ್ರ ತ್ರೀ ಟೈಪ್ಸ್ ಇದೆ. ಒನ್ is break, continue ಮತ್ತೆ ಪಾಸ್ ಅಂತ. ಫೈನ್. ನಾವು let see how we can implement this one in V S Code. Okay, Python code implement ಮಾಡೋಣ. ನಮ್ಮ ಡೆಸ್ಕ್ಟಾಪ್ ಇಂದ ಹೋಗ್ಬಿಟ್ಟು ಒಂದು ಫೋಲ್ಡರ್ ಕ್ರಿಯೇಟ್ ಮಾಡಿದ್ದೀನಿ. ಓಕೆ, ಸೊ ಏನಂತ ಹೆಸರು, ಪೈಥಾನ್ ಪ್ರೋಗ್ರಾಮ್ ಕೋಡ್ ಅಂತ. ಇಲ್ಲಿಂದ ನಾನು ವಿ ಎಸ್ ಕೋಡ್ ಓಪನ್ ಮಾಡ್ಕೊಂತೀನಿ. ವಿ ಎಸ್ ಕೋಡ್ ಓಪನ್ ಮಾಡ್ಬೇಕಂದ್ರೆ ನಾನು ಕಮಾಂಡ್ ಪ್ರಾಂಪ್ಟಿಗೆ ಹೋಗ್ಬೇಕು. ಸಿ ಎಂ ಡಿ ಅಂತ ಹೊಡೆದಿದ ತಕ್ಷಣನೇ ಆ ಪಾತ್ ಆ path through command prompt open ಆಗುತ್ತೆ. ಓಕೆ, ಇಲ್ಲಿ ಕೋಡ್ ಸ್ಪೇಸ್ ಡಾಟ್ ಅಂತ ಪ್ರೆಸ್ ಮಾಡಿದ ತಕ್ಷಣನೇ ನಂದು ವಿ ಎಸ್ ಕೋಡ್ ಓಪನ್ ಆಗುತ್ತೆ. ಸೊ ಫಸ್ಟ್ ನಾವು ಫೈಲ್ ಕ್ರಿಯೇಟ್ ಮಾಡಬೇಕಾಗತ್ತೆ, ರೈಟ್? ಓಕೆ, ಸೊ ಏನು ಮಾಡ್ತೀನಿ ನಾನು, ಇಲ್ಲಿಗೆ ಹೋಗ್ಬಿಟ್ಟು ಒಂದು ಫೈಲ್ ಕ್ರಿಯೇಟ್ ಮಾಡ್ತೀನಿ. Okay, so as you can see ಇಲ್ಲಿ ಪ್ಲಸ್ ಮಾರ್ಕ್ ನ್ಯೂ ಫೈಲ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಫೋರ್ ಅಂಡರ್ ಸ್ಕೋರ್ ಕಂಡೀಷನಲ್ ಸ್ಟೇಟ್ಮೆಂಟ್ ಅಂತ ಬರೀತೀನಿ, statement dot P Y. Okay, so let see conditional statement dot P Y. Okay, so first thing ನಮ್ಗೆ ಗೊತ್ತಿರಬೇಕು what is mean by conditional statement. ನೋಡಿ, conditional statement allows us to execute a program or execute a code based on some certain condition. Based on the condition ನಾವು ಒಂದು ಪ್ರೋಗ್ರಾಮ್ ಕೋಡ್ನ ಎಕ್ಸಿಕ್ಯೂಟ್ ಮಾಡ್ತೀವಿ. Okay, so for example syntax ನೋಡೋಣ ಫಸ್ಟ್ ಥಿಂಗ್. ಓಕೆ, ಸೊ ನಾನು ಹೇಳ್ಕೊಟ್ಟಿದ್ದೆ multi line comment, triple quotes ಇಂದ ಮಲ್ಟಿ ಲೈನ್ ಕಮೆಂಟ್. ಈ command multi line comment execute ಆಗಲ್ಲ. Okay, throughout the execution of the program execute ಆಗಲ್ಲ. ಫೈನ್. ಓಕೆ, ಸೊ ಫಸ್ಟ್ ಥಿಂಗ್ ಏನು ಮಾಡ್ತೀನಿ, ಸಿಂಟ್ಯಾಕ್ಸ್ ನೋಡೋಣ. ಸಿಂಟ್ಯಾಕ್ಸ್ if ನಮ್ಮ ಹತ್ರ ಕಂಡೀಷನಲ್ ಸ್ಟೇಟ್ಮೆಂಟ್ ಅಲ್ಲಿ ಇಫ್ ಇದೆ, ಎಲ್ಸ್ ಇದೆ, ಎಲ್ if ಅಂತ ಇದೆ, ಓಕೆ, ಮತ್ತೆ ಮ್ಯಾಚ್ ಅಂತ ಇದೆ. ಸೊ if in condition ನಾವು ಸಿಂಟ್ಯಾಕ್ಸ್ ನೋಡ್ಬೇಕಂದ್ರೆ if condition ಕೋಲನ್, ಇಲ್ಲಿ ನಾಲ್ಕು ಸ್ಪೇಸಸ್ ಕೊಡ್ಬೇಕಾಗತ್ತೆ, ಒಂದು, ಎರಡು, ಮೂರು, ನಾಲ್ಕು. ಓಕೆ, ಬಟ್ ನೀವು ಕೊಡೋದು ಬೇಡ, ನಾನು ಕಮೆಂಟ್ ಒಳಗೆ ಬರ್ತಿದ್ದೀನಿ, ನಾಲ್ಕು ಸ್ಪೇಸಸ್ ಕೊಡ್ತೀನಿ. ಡಿಫಾಲ್ಟ್ ಆಗಿ ನೀವು ಕೋಡ್ ಬರೆಯುವಾಗ ಆಟೋಮೆಟಿಕ್ ಆಗಿ ತಗೊಳತ್ತದು, ಆಯ್ತಾ? ಸೊ ಇಲ್ಲಿ ಬರಿತೀನಿ ನಾನು ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಎಕ್ಸಿಕ್ಯೂಷನ್ ಅಂತ. ಓಕೆ, ಇಷ್ಟೇ ಕಂಡೀಷನ್. ಈ ಸ್ಟೇಟ್ಮೆಂಟ್ ಯಾವಾಗ ಎಕ್ಸಿಕ್ಯೂಟ್ ಆಗುತ್ತೆ, ಯಾವಾಗ ಎಕ್ಸಿಕ್ಯೂಟ್ ಆಗುತ್ತೆ ಅಂದ್ರೆ ಈ ಕಂಡೀಷನ್ ಯಾವಾಗ ಟ್ರೂ ಇರುತ್ತೆ. ಓಕೆ, ಈ ಕಂಡೀಷನ್ ಸ್ಯಾಟಿಸ್ಫೈ ಆದ್ರೆ ಮಾತ್ರ ಈ ಸ್ಟೇಟ್ಮೆಂಟ್ ಎಕ್ಸಿಕ್ಯೂಟ್ ಆಗುತ್ತೆ. ಈ ಈ ಕಂಡೀಷನ್ ಸ್ಯಾಟಿಸ್ಫೈ ಆಗಿಲ್ಲ ಅಂದ್ರೆ ಆ ಸ್ಟೇಟ್ಮೆಂಟ್ ಎಕ್ಸಿಕ್ಯೂಟ್ ಆಗಲ್ಲ. ಫಾರ್ ಎಕ್ಸಾಂಪಲ್ ಒಂದು ಟಾಸ್ಕ್ ತಗೊಳ್ಳೋಣ. ಓಕೆ, ನಾವು ಏಜ್ ಅನ್ನೋದು ಇದೆ ಅಲ್ಲ, ನಾವು ಯೂಸರ್ ಇಂದ ಇನ್ಪುಟ್ ತಗೊಳ್ಳೋಣ. ಓಕೆ, ನಮ್ಗೆ ಗೊತ್ತು ಯೂಸಿಂಗ್ ಇನ್ಪುಟ್ ಕೀವರ್ಡ್ ನಾವು ಯೂಸರ್ ಇಂದ ಇನ್ಪುಟ್ ತಗೊಳ್ಬೋದು. ಮತ್ತೆ ಆ ಏಜ್ ಚೆಕ್ ಮಾಡೋಣ, whether he is adult not a adult ಅಂತ. ಓಕೆ ಫೈನ್. ಸೊ ಏನ್ ಮಾಡ್ತೀನಿ ನಾನು, ಒಂದು ಏಜ್ ಅಂತ ಒಂದು ಕೀವರ್ಡ್ ಬರೀತೀನಿ. ಓಕೆ, ಸೊ ಅಸ್ಯೂಮ್ ಮಾಡ್ಕೊಳ್ಳಿ he is twenty five years old. Okay, ನಾನು ಹಾರ್ಡ್ ಕೋಡ್ ಮಾಡ್ತಿದ್ದೀನಿ, ಆಮೇಲೆ ಯೂಸರ್ ಇನ್ಪುಟ್ ತಗೊಳ್ಳೋಣ. ನಾನು ಒಂದು ಚೆಕ್ ಮಾಡ್ತೀನಿ condition, if age is greater than greater than equal to eighteen, eighteen ಇದ್ರೆ ನಾನು ಏನಂತ ಪ್ರಿಂಟ್ ಮಾಡ್ತೀನಿ, print he is adult. Okay, he is adult ಅಂತ ಪ್ರಿಂಟ್ ಮಾಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನಾನು ಫೋರ್ ಸ್ಪೇಸಸ್ ಕೊಡ್ತೀನಿ, ನಿಮ್ಗೆ ಕಾಣ್ಬೋದು ಇಲ್ಲಿ basically. Okay right, so four spaces ಇದೆ, ಫೋರ್ ಡಾಟ್ಸ್ ಕಾಣಿಸ್ತಿರ್ಬೋದು. ಇದಕ್ಕೆ ಹೇಳ್ತೀವಿ ಇಂಡೆಂಟೇಷನ್ ಅಂತ. Indentation is very important. Okay, ನೀವು ಸಪೋಸ್ ಇದು ಮಿಸ್ ಆಗಿ ಇದು ಇಲ್ಲಿ ಸ್ಟಾರ್ಟಿಂಗ್ ಇಂದಾನೆ ಇಲ್ಲೇ ಬರ್ದ್ಬಿಟ್ರೆ ನಿಮ್ಗೆ ಎರರ್ ಕೊಡ್ತಿದೆ. ನೀವು ಆಲ್ರೆಡಿ ನಿಮ್ಗೆ ರೆಡ್ ಕಲರ್ ಲೈನ್ ತೋರಿಸ್ತಿದೆ. ಸೊ ಈ ಪ್ರೋಗ್ರಾಮ್ ಎಕ್ಸಿಕ್ಯೂಟ್ ಮಾಡಿದ್ರೆ ನಿಮ್ಗೆ ಎರರ್ ಬರುತ್ತೆ. ನೋಡಿ, ಫೋರ್, ನಾನು ಟ್ಯಾಬ್ ಒತ್ತೀನಿ, ಒತ್ತಿದ ತಕ್ಷಣನೇ ನಾನು ಎಂಟರ್ ಮಾಡ್ತೀನಿ, ಎರರ್ ಬರ್ತಿದೆ. So you have to give four spaces, ಅಥವಾ ಇಲ್ಲಿಗೆ ಬಂದ್ಬಿಟ್ಟು ಎಂಟರ್ ಮಾಡಿ ಆಟೋಮೆಟಿಕ್ ಆಗಿ ತಗೊಂಡ್ಬಿಡುತ್ತೆ. ಓಕೆ ಫೈನ್, ನಾನು ಸೇವ್ ಮಾಡಿ. ಈಗ twenty five. Okay, first age is twenty five. If twenty five is greater than ಏಯ್ಟೀನಾ, correct, he is adult ಅಂತ ಪ್ರಿಂಟ್ ಆಗುತ್ತೆ. Let's see. Okay, ನಾನು ರನ್ ಮಾಡ್ತೀನಿ ನೋಡಿ, he is adult ಅಂತ ಬಂತು. ಓಕೆ ಫೈನ್. ಓಕೆ, ನಾನು ಇನ್ನೊಂದು ಎಲ್ಸ್ ಅಂತ ಇದೆ. ಎಲ್ಸ್ ಏನ್ ಮಾಡುತ್ತೆ, ಈಗ ಈ twenty five adult greater than, ಈಗ ಫಾರ್ ಎಕ್ಸಾಂಪಲ್ ಏಯ್ಟೀನ್ ಅಂತ ಬರೀತೀನಿ ನಾನು. ಓಕೆ, ಸಾರಿ ಏಯ್ಟೀನ್ ಒಂದು ಅಸ್ಯೂಮ್ ಮಾಡೋಣ, ಫಿಫ್ಟೀನ್ ಅಂತ ತಗೊಳ್ಳೋಣ age. Okay, age fifteen is greater than ಏಯ್ಟೀನಾ? ಇಲ್ಲ, ಈ ಸ್ಟೇಟ್ಮೆಂಟೇ ಎಕ್ಸಿಕ್ಯೂಟ್ ಆಗಲ್ಲ. ಮತ್ತೆ ಏನು ಬರುತ್ತೆ? ಏನು ಬರಲ್ಲ. ನೋಡಿ, ಫಾರ್ ಎಕ್ಸಾಂಪಲ್ ನಾನು ಕ್ಲಿಯರ್ ಮಾಡ್ಕೊಂತೀನಿ, ಆಯ್ತಾ? ಸಿ ಎಲ್ ಎಸ್ ಅಂದ್ರೆ ಕ್ಲಿಯರ್ ಸ್ಕ್ರೀನ್. ಪೈಥಾನ್ ಫೋರ್, ನಾನು ಟ್ಯಾಬ್ ಪ್ರೆಸ್ ಮಾಡ್ತೀನಿ, ಆಟೋಮೆಟಿಕ್ ಆಗಿ ಫೈಲ್ ನೇಮ್ ಬರುತ್ತೆ, ಎಂಟರ್ ಮಾಡ್ತೀನಿ, ಏನು ಪ್ರಿಂಟ್ ಆಗ್ತಿಲ್ಲ, because ಕಂಡೀಷನೇ ಸ್ಯಾಟಿಸ್ಫೈ ಆಗಿಲ್ಲ. ಅಂಟಿಲ್ ಅಂಡ್ ಅನ್ಲೆಸ್ ಅನ್ಲೆಸ್ ಈ ಕಂಡೀಷನ್ ಸ್ಯಾಟಿಸ್ಫೈ ಆದ್ರೆ ಮಾತ್ರ ಈ ಸ್ಟೇಟ್ಮೆಂಟ್ ಎಕ್ಸಿಕ್ಯೂಟ್ ಆಗೋದು. ಸೊ ಈ ಕಂಡೀಷನ್ ಸ್ಯಾಟಿಸ್ಫೈ ಆಗ್ತಿಲ್ಲಲ್ಲ, ಸೊ ಎಲ್ಸ್ ಪಾರ್ಟಿಗೆ ಕಳಿಸ್ಬಿಡೋಣ. ಓಕೆ, ನಾನು ಹೇಳ್ತೀನಿ. ಓಕೆ, ಈ ಕಂಡೀಷನ್ ಸ್ಯಾಟಿಸ್ಫೈ ಆಗಿಲ್ಲ ಅಲ್ಲಪ್ಪ, ಸೊ ಎಲ್ಸ್ ಪಾರ್ಟಲ್ಲಿ ಹೋಗ್ಬಿಟ್ಟು ಪ್ರಿಂಟ್ ಮಾಡು, he is not adult ಅಂತ. Okay, fifteen is not greater than equal to eighteen ತಾನೆ. So of course it will comes to the else part. Okay, ನಾವು run same program, same ಫೈಲ್ನ ನಾನು ರನ್ ಮಾಡ್ತೀನಿ. ನೋಡಿ, he is not adult ಅಂತ ಬರ್ತಿದೆ. ಓಕೆ, ಸೊ if else ಆಯಿತು. ಓಕೆ, ನೆಕ್ಸ್ಟ್ ನಮ್ಮ ಹತ್ರ ಎಲ್ if ಅಂತ ಇದೆ. ಓಕೆ, ಎಲ್ if ಕಲಿಬೇಕಂದ್ರೆ ನಾನು ಒಂದು ಸಿಂಪಲ್ ಎಕ್ಸಾಂಪಲ್ ತಗೊಂತೀನಿ. Okay, let see the greatest of three numbers ನೋಡೋಣ. ಓಕೆ, ಫೈನ್. ಸೊ ನಾನು ಏನ್ ಮಾಡ್ತೀನಿ, ಇಲ್ಲಿಗೆ ಹೋಗ್ಬಿಟ್ಟು grey find the find the greatest of three numbers ಅಂತ ತಗೊಳ್ಳೋಣ. ಓಕೆ, ಅಸ್ಯೂಮ್ ಮಾಡ್ಕೊಳ್ಳಿ ನಮ್ಮ ಹತ್ರ ಎನ್ ಒನ್ ಎ ಅಂತ ಇದೆ, ಎ ಅಂತ ತಗೊಳ್ಳಿ. ಏನಾದ್ರೂ ವೇರಿಯೇಬಲ್ ನೇಮ್ ಕೊಡ್ಬೋದು. Okay, all it's completely up to you. Okay, ten ಅಂತ ಬರಿತೀನಿ. ಓಕೆ, ಬಿ ಬಿ ನಾನು ಏನ್ ಬರಿತೀನಿ, ಫಿಫ್ಟಿ ಫೈವ್ ಅಂತ ಬರಿತೀನಿ. ಸಿ ನಾನು ಬರಿತೀನಿ ಟ್ವೆಂಟಿ. ನಮ್ಗೆ ಗೊತ್ತಿದೆ ಎ ಬಿ ಸಿ ಅಲ್ಲಿ ಯಾವ್ದು ಗ್ರೇಟರ್ ಇದೆ ಅಂದ್ರೆ B is greater, right? Okay, so ಇದಕ್ಕೆ ಎಲ್ if use ಮಾಡ್ಕೊಂಡು ನಾವು ಪ್ರೋಗ್ರಾಮ್ ಬರೆಯೋಣ. ಓಕೆ, ಸೊ ಫಸ್ಟ್ ಥಿಂಗ್ ಏನ್ ಮಾಡ್ತೀನಿ, ಫಸ್ಟ್ ಚೆಕ್ ಮಾಡ್ತೀನಿ ಎ ಬಿ ಇಂದ ಗ್ರೇಟರ್ ಇದೆಯಾ ಮತ್ತೆ ಎ ಸಿ ಇಂದ ಗ್ರೇಟರ್ ಇದೆಯಾ. ಬಿ ಮತ್ತೆ ಸಿ ಇಂದ ಎ ಗ್ರೇಟರ್ ಇದ್ರೆ ಏನಂತ ಅರ್ಥ, A is greater, right? So ಅದಕ್ಕೆ ಒಂದು ಕೋಡ್ ಬರೆಯೋಣ. Okay, A is if A is greater than B ಮತ್ತೆ and A is greater than C ಇದ್ರೆ ನಾನು ಏನಂತ ಹೇಳ್ತೀನಿ, ಪ್ರಿಂಟ್ ಏನಂತ ಮಾಡ್ತೀನಿ, of course A is greater ಅಂದ್ರೆ ಫಾರ್ ಟೆನ್ is greater ಅಂತ ತಗೊಳ್ಳೋಣ. Okay, so F formatted string ನಿಮ್ಗೆ ಆಲ್ರೆಡಿ ಪ್ರಿಂಟ್ ಸ್ಟೇಟ್ಮೆಂಟ್ ಅಲ್ಲಿ ಹೇಳ್ಕೊಟ್ಟಿದ್ದೆ. So we have three types ಅಂತ ಹೇಳ್ಬಿಟ್ಟು, ರೈಟ್? ಫಾರ್ಮೇಟೆಡ್ ಸ್ಟ್ರಿಂಗ್ ಇದು. ಓಕೆ, ಸೊ ಇದರಲ್ಲಿ ಎ ನಾನು ಹೇಳ್ತೀನಿ is greater. Okay, so elif ನೋಡೋಣ ಈಗ ಅನದರ್ ಒನ್ ಕಂಡೀಷನ್. ಎಲ್ if ಯಾವಾಗ ಯೂಸ್ ಮಾಡ್ತೀವಿ, if you have multiple condition ನ ಚೆಕ್ ಮಾಡ್ಬೇಕಂದ್ರೆ ನಾನು ಎಲ್ if use ಮಾಡ್ಬೇಕಾಗತ್ತೆ. So elif if B is greater than A, okay, B A ಇಂದ ಗ್ರೇಟರ್ ಇದೆ ಮತ್ತೆ ಬಿ ಸಿ ಇಂದ ಗ್ರೇಟರ್ ಇದೆ ಅಂದ್ರೆ ಏನರ್ಥ, ಬಿ is greater ಅಂತ. Okay, right, and B is greater than C. So ನೀವು ಜಾಯಿನ್ ಮಾಡ್ಬೋ ಮಾಡಿಯೂ ಬರಿಬಹುದು, ಸ್ಪೇಸ್ ಕೊಟ್ಟು ಬರಿಬಹುದು, ಏನು one and the same. Okay, no problem in that. Okay, print ನಾನು ಎಂತ ಏನಂತ ಹೇಳ್ತೀನಿ ಒಂದು ಫಾರ್ಮೇಟೆಡ್ ಸ್ಟ್ರಿಂಗ್ ಅಲ್ಲಿ, so B is greater, B is greater ಅಂತ ಹೇಳ್ತೀನಿ. ಓಕೆ, ಈಗ ಏನು ಗ್ರೇಟರ್ ಇಲ್ಲ, ಬಿನು ಗ್ರೇಟರ್ ಇಲ್ಲ ಅನ್ಕೊಳ್ಳಿ. ಓಕೆ, ಕಂಡೀಷನ್ ಎಲ್ಸ್ ಏನು ಲಾಸ್ಟ್ ಪಾರ್ಟ್. ಓಕೆ, ಎಲ್ಸ್ ನಾನು ಏನಂತ ಹೇಳ್ತೀನಿ, of course C is greater ತಾನೆ, ಏನು ಗ್ರೇಟರ್ ಇಲ್ಲ ಬಿನು ಗ್ರೇಟರ್ ಇಲ್ಲ, ಅಫ್ಕೋರ್ಸ್ ಸಿನೇ ಗ್ರೇಟರ್ ಇರ್ಬೋದು. ಸೊ ಅದಕ್ಕೋಸ್ಕರ ಎಲ್ಸ್, ಸೊ ಫಾರ್ಮೆಟೆಡ್ ಸ್ಟ್ರಿಂಗ್ ಅಲ್ಲಿ ಮತ್ತೆ ಬರೆಯೋದು. Okay, else C is greater. Okay, let see. Okay, ಈಗ ನಮ್ಗೆ ಕೊಟ್ಟಿರೋದ್ ಪ್ರಕಾರ ಏನ್ ಬರಬೇಕು ಹೇಳಿ. ಸೊ ನಾವು ಕೊಟ್ಟಿರೋದ್ ಪ್ರಕಾರ ಬಿ is greater ಅಂತ ಬರಬೇಕು. Let see. Okay, ನಾನು ರನ್ ಮಾಡ್ತೀನಿ ನೋಡಿ, ಫಿಫ್ಟಿ ಫೈವ್ is greater.
Okay, that's it. Okay, ನೀವು ಯಾವ್ದು ಬೇಕಾದ್ರೆ ನೀವು ಇನ್ಪುಟ್ ಅದು ತೊಗೊಳ್ಬೋದು ಯೂಸರಿಂದ, ನಿಮ್ಗೆ ಗೊತ್ತಲ್ಲ ಹೇಗೆ ತಗೊಳ್ಳೋದು ಅಂತ ಹೇಳಿ. ಎಸ್, ಓಕೆ, ಸೊ ನಾವು ನೆಕ್ಸ್ಟ್ ಮ್ಯಾಚ್ ಸ್ಟೇಟ್ಮೆಂಟ್ ನೋಡೋಣ. ಓಕೆ, ಸೊ ನಾನು ಇಲ್ಲಿ ಬರೀತೀನಿ match match in Python. Okay, ನೋಡಿ ಇದು ನ್ಯೂಲಿ ಇಂಟ್ರೊಡ್ಯೂಸ್ ಆಗಿದೆ, newly newly introduced in three dot ten plus Python version ಅಲ್ಲಿ. ಓಕೆ, ನಿಮ್ಮ ಹತ್ರ three dot ten plus Python version ಇದ್ರೆ ಸೊ ಈ ಮ್ಯಾಚ್ ಸ್ಟೇಟ್ಮೆಂಟ್ನ ನೀವು ಯುಟಿಲೈಸ್ ಮಾಡ್ಬೋದು. ನಾವು ನನ್ನ ಪೈಥಾನ್ ವರ್ಷನ್ ನೋಡೋಣ. Okay, Python hyphen hyphen version ಅಂತ ಕೊಟ್ಟಿದ ತಕ್ಷಣ ನಂದು three dot thirteen point five ಈಗ ಏನು ಲೇಟೆಸ್ಟ್ ಇದೆ ಅದು. ಓಕೆ, ನೀವು for example three dot nine use ಮಾಡ್ತಿದ್ರ, ತ್ರೀ ಡಾಟ್ ಏಯ್ಟ್ ಯೂಸ್ ಮಾಡ್ತಿದ್ರ ಅಂದರೆ ಇದು ವರ್ಕ್ ಆಗಲ್ಲ. ಓಕೆ, ಒಂದ್ಸರಿ ಮೇಕ್ ಶೂರ್ ಮಾಡ್ಕೊಳ್ಳಿ. ಫೈನ್. ಸೊ ನಾನು ಒಂದು ಗ್ರೇಡ್ ಅಂತ ತೊಗೊತೀನಿ. ನಾನು ಏನು ಏನು ಟಾಸ್ಕ್ ನಂದು ಒಂದು ಗ್ರೇಡ್ ಕೊಡೋಣ. ಓಕೆ, ಎ ಬಿ ಸಿ ಅಂತ ಹೇಳಿ. ಓಕೆ, ಈಗ ಎ ಅಂದ್ರೆ ಡಿಸ್ಟಿಂಕ್ಷನ್, ಬಿ ಅಂದ್ರೆ ಫಸ್ಟ್ ಕ್ಲಾಸ್, ಸಿ ಅಂದ್ರೆ ಜಸ್ಟ್ ಪಾಸ್ ಅಂತ ಹೇಳಿ. Okay, so just one for normal use case. Okay, so ನಾನು ಒಂದು ವೇರಿಯೇಬಲ್ ಕ್ರಿಯೇಟ್ ಮಾಡ್ತೀನಿ ಗ್ರೇಡ್ ಅಂತ. ಆ ಗ್ರೇಡ್ ಯೂಸರ್ ಇಂದ ಇನ್ಪುಟ್ ತಗೊಳ್ಳೋಣ. ಓಕೆ, ಯೂಸರ್ ಇಂದ ಇನ್ಪುಟ್ ಹೇಗೆ ತಗೊಳ್ಳೋದು? ಓಕೆ, ಸೊ ಇನ್ಪುಟ್ ಅಂತ ಹೇಳ್ಬಿಟ್ಟು enter your grade. Okay, enter your grade ಅಂತ ಕೇಳೋಣ. ಓಕೆ, ಕನ್ಸೋಲ್ ಅಲ್ಲಿ. ಓಕೆ, ಸೊ ಈ ಗ್ರೇಡಿಗೆ ನಾನು ಮ್ಯಾಚ್ ಮಾಡಬೇಕು, right? So match grade. Okay, match grade ಏನು, ಈಗ ಕೇಸ್ ಏನಿದೆ, ಇಫ್ ಅವನು ಸಿ ಅಂತ ಪ್ರೆಸ್ ಮಾಡಿದ್ರೆ, ಓಕೆ, ಗ್ರೇಡ್ ಸಿ ಅಂತ ಕೊಟ್ಟಿದ್ರೆ ಅದು ಮ್ಯಾಚ್ ಮಾಡುತ್ತೆ ಕೇಸಸ್ನ. ಓಕೆ, ಕೇಸ್ ಸಿ ಇದೆ. ಓಕೆ, ನಾನು ಏನಂತ ಪ್ರಿಂಟ್ ಮಾಡಬೇಕು ಅವನಿಗೆ, ನಾನು ಹೇಳಬೇಕು ಜಸ್ಟ್ ಪಾಸ್ ಅಂತ ಹೇಳ್ತೀನಿ. ಓಕೆ, ಜಸ್ಟ್ ಪಾಸ್ ಅಂತ ಹೇಳ್ತೀನಿ. ಇನ್ನೊಂದು ಕೇಸ್ ತಗೊಳ್ಳೋಣ, ಅವನು ಬಿ ಅಂತ ಹಾಕಿದ್ರೆ ಫಸ್ಟ್ ಕ್ಲಾಸ್ ಅಂತ ಹೇಳೋಣ. Okay, so print first class. Fine. Similarly ಇನ್ನೊಂದು ಕೇಸ್ ತಗೊಳಂತೀನಿ, ಕೇಸ್ ಎ ಅಂತ. ಎ ಅಂತ ಹೇಳಿದ್ರೆ ಅವನ್ ಏನಂತ ಹೇಳೋಣ, ಡಿಸ್ಟಿಂಕ್ಷನ್ ಅಂತ ಹೇಳೋಣ, ಡಿಸ್ಟಿಂಕ್ಷನ್ ಅಂತ ಹೇಳೋಣ. ಓಕೆ, ಫಾರ್ ಎಕ್ಸಾಂಪಲ್ ಅಸ್ಯೂಮ್ ಮಾಡ್ಕೊಳ್ಳಿ, ಅವನು instead of A B C ಕೊಡೋದ್ ಬದ್ಲಿ ಅವನು ಏನೋ ಎಕ್ಸ್ ಏನೋ ವೈ ಝೆಡ್ ಇನ್ವ್ಯಾಲಿಡ್ ಏನೋ ಕೊಟ್ಬಿಟ್ಟ. ಸೊ ಅದನ್ನ ಹ್ಯಾಂಡಲ್ ಮಾಡ್ಬೇಕು ತಾನೆ ಡಿಫಾಲ್ಟ್ ಆಗಿ. ಓಕೆ, ಏನಾದ್ರು ರಾಂಗ್ ಇನ್ಪುಟ್ ಕೊಟ್ರೆ ನಮ್ಮ ಹತ್ರ ಏನೂ ಇಲ್ಲ, ಕೇಸಸ್ಸೇ ಇಲ್ಲ ಅದು. ಓಕೆ, ಸೊ ಲಾಸ್ಟ್ ಡಿಫಾಲ್ಟ್ ಕೇಸಿಗೆ ಹೆಂಗ್ ಬರಿತೀವಿ ಅಂದ್ರೆ ಅಂಡರ್ ಸ್ಕೋರ್ ಯೂಸ್ ಮಾಡ್ಕೊಂಡು ಕೋಲನ್ ಹಾಕೊಂಡು ಇನ್ವ್ಯಾಲಿಡ್ ಗ್ರೇಡ್ ಅಂತ ಹೇಳ್ತೀನಿ. Invalid grade grade please provide valid grade. ನಾನು ಹೇಳ್ತೀನಿ please provide valid grade. Okay, let's see. Okay, test ಮಾಡಿ ನೋಡೋಣ. ಸೊ ಏನ್ ಮಾಡ್ತೀನಿ ನಾನು, ಆ ನನ್ನ ಏನು ಫೈಲ್ ಇದೆ four underscore conditional dot P Y, ಅದು ಎಕ್ಸಿಕ್ಯೂಟ್ ಮಾಡ್ತೀನಿ. ಏನು ಕೇಳ್ತಿದೆ? Enter your grade. Assume ಮಾಡ್ಕೊಳ್ಳಿ, ನಾನು ಎ ಅಂತ ಪ್ರೆಸ್ ಮಾಡಿದೆ. ಎ ಅಂತ ಪ್ರೆಸ್ ಮಾಡಿ ಎಂಟರ್ ಕೊಟ್ಟಿದ ತಕ್ಷಣ ಏನು ಪ್ರಿಂಟ್ ಆಗ್ಬೇಕು ನನಗೆ? ಸೊ ಗ್ರೇಡಲ್ಲಿ ಎ ಇದೆ, ಕೇಸಸ್ ಚೆಕ್ ಮಾಡುತ್ತೆ. ಕೇಸ್ ಸಿ ಇಲ್ಲ, ಕೇಸ್ ಸಿ ಎ ಇರೋದು ನನ್ನ ಹತ್ರ, ಸಿ ಅಲ್ಲ. ಸೊ ಬಿ ಇದೆ ಇಲ್ಲಿ, ಎ ಅಲ್ಲ. ಸೊ ಎ ಇದೆ, ಓ ಕರೆಕ್ಟ್ ಕೊಟ್ಟಿರೋದು ಎ. ಏನಂತ ಪ್ರಿಂಟ್ ಮಾಡೋದು? ಡಿಸ್ಟಿಂಕ್ಷನ್ ಅಂತ. Let see, ನಾನು ಎಂಟರ್ ಕೊಟ್ಟಿದ ತಕ್ಷಣ ನೋಡಿ ಡಿಸ್ಟಿಂಕ್ಷನ್ ಅಂತ ಪ್ರಿಂಟ್ ಆಗ್ತದೆ. ಸೊ ಫಾರ್ ಎಕ್ಸಾಂಪಲ್ ನಾನು ಬಿ ಅಂತ ಕೊಟ್ಟಿರ್ತೀನಿ, ಅಫ್ಕೋರ್ಸ್ ನನ್ಗೆ ಗೊತ್ತು ಫಸ್ಟ್ ಕ್ಲಾಸ್. ಸಪೋಸ್ ನಾನು ಅಸ್ಯೂಮ್ ಮಾಡ್ಕೊಳ್ಳಿ, ನಾನು ಏನೋ ರ್ಯಾಂಡಮ್ ಆಗಿ ಜೆ ಅಂತ ಕೊಡ್ತೀನಿ, ಆಯ್ತಾ? ಎಂಟರ್ ಮಾಡ್ತೀನಿ, ನೋಡಿ invalid grade, please provide the valid grade ಅಂತ ಬರ್ತಿದೆ. This is the use of match. Fine. So ನಾವು ನೆಕ್ಸ್ಟ್ ಅಪ್ಕಮಿಂಗ್ ಕ್ಲಾಸಲ್ಲಿ ಹೇಗೆ ಇಟರೇಟಿವ್ ಅಥವಾ ಲೂಪಿಂಗ್ ಸ್ಟೇಟ್ಮೆಂಟ್ ಏನಿದೆ, for loop and while loop, ಅದು ನೋಡೋಣ. Okay, thank you.